ನಮಸ್ಕಾರ ಸೌಕರ್ಯ, ನಾವಿವತ್ತು ದಾವಣಗೆರೆಯಿಂದ ಹದಿನಾಲ್ಕು ಕಿಲೋಮೀಟ್ರ್ ದೂರದಲ್ಲಿರೋ ಹರಿಹರ ಕ್ಷೇತ್ರಕ್ಕೆ ಬಂದಿದ್ದೀವಿ. ಈ ಹರಿಹರ ಕ್ಷೇತ್ರದಲ್ಲಿ ಇರುವಂಥ ದೇವರು ಹರಿಹರೇಶ್ವರ. ಹರಿಹರೇಶ್ವರ ಅಂತಂದೇಳಿ ಈ ದೇವರಿಗೆ ಹೆಸರು ಯಾಕೆ ಬಂತು, ಆ ದೇವರು ಯಾವ ರೀತಿ ಇದೆ, ಹಾಗೆ ಒಳಗಡೆ ಏನು ದೇವಸ್ಥಾನ ಯಾವ ರೀತಿ ಇದೆ, ಅಲ್ಲಿ ಎಷ್ಟು ಕಂಬಗಳಿದಾವೆ, ಅದು ಪ್ರತಿಯೊಂದು ಮಾಹಿತಿನ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಇದು ಚಾಲುಕ್ಯರ ಕಾಲದಲ್ಲಿ ಒಂದು ನಿರ್ಮಾಣ ಆಗಿರೋಂಥ ದೇವಸ್ಥಾನ ಅಂತ ಕೂಡ ಕೇಳ್ಪಟ್ಟಿದ್ದೀವಿ. ಬನ್ನಿ ಒಳಗಡೆ ಹೋಗೋಣ, ಹಾಗೆ ನೋಡ್ತಾ ನೋಡ್ತಾ ಮಾತಾಡೋಣ. ಧ್ವಜಗಂಬ ಅಂತ ಕರೀತಾರೆ ಈ ಕಂಬಕ್ಕೆ. ಹಾಗೆ ಇಲ್ಲಿ ಇನ್ನು ಎರಡು ವಿಶೇಷವಾದ ಕಂಬಗಳನ್ನು ನಾನು ನಿಮಗೆ ತೋರಿಸ್ತೀನಿ. ಇದು ದೀಪ ಕಂಬ ಅಂತ ಕರೀತಾರೆ, ದೀಪಸ್ತಂಭ ಅಂತಾರೆ. ಇದು ವರ್ಷಕ್ಕೊಂದ್ಸಲ ಜಾತ್ರೆ ಇರುವಂಥ ಸಮಯದಲ್ಲಿ ಈ ಎಲ್ಲ ಒಂದು ದೀಪಗಳನ್ನು ಈ ಕಂಬದಲ್ಲಾಗಿರ್ಬೋದು, ಹಾಗೆ ಈ ಕಂಬದಲ್ಲಿ, ಎರಡೂ ಕಂಬಗಳಲ್ಲೂ ದೀಪಗಳ ಅಲಂಕಾರ ಮಾಡ್ತಾರೆ.
ಈ ಹರಿಹರ ಕ್ಷೇತ್ರದಲ್ಲಿ ನೆಲೆಸಿರುವ ಈ ಹರಿಹರ ದೇವರಿನ ಎತ್ತರ ಏಳು ಅಡಿ ಇರುತ್ತದೆ. ಹಾಗೆ ಈ ದೇವರಿಗೆ ನಾಲ್ಕು ಕೈಗಳನ್ನು ಹೊಂದಿದ್ದು, ಒಂದು ಕೈಯಲ್ಲಿ ತ್ರಿಶೂಲ, ಒಂದು ಕೈಯಲ್ಲಿ ಚಕ್ರ, ಒಂದು ಕೈಯಲ್ಲಿ ಶಂಕು, ಒಂದು ಕೈಯಿಂದ ಅಭಯ ಹಸ್ತವನ್ನು ನೀಡಿರುತ್ತಾರೆ. ಈ ಹರಿಹರೇಶ್ವರ ಕ್ಷೇತ್ರದಲ್ಲಿರುವ ಈ ದೇವಸ್ಥಾನವಂತೂ ನೋಡಲು ಮನಮೋಹಕವಾಗಿದೆ. ಇಲ್ಲಿ ಇರುವ ಕಲೆಗಳಂತೂ ಒಂದಕ್ಕಿಂತ ಒಂದು ಭಿನ್ನವಾಗಿವೆ. ಹಾಗೆ ಇಲ್ಲಿರುವ ಅರವತ್ತು ಕಂಬಗಳಲ್ಲಂತೂ ಕೆತ್ತನೆಗಳು ತುಂಬ ಅದ್ಭುತವಾಗಿ ಮೂಡಲ್ಪಟ್ಟಿವೆ. ಈ ದೇವಸ್ಥಾನದಲ್ಲಿರುವ ಕಲಾಕೃತಿಯನ್ನು ನೋಡುತ್ತಾ ಕೂತರೆ ಮನಸ್ಸಿಗೆ ನೆಮ್ಮದಿಯಂತೂ ದೊರಕುವುದಂತೂ ಖಂಡಿತ. ಈ ಹರಿಹರ ಕ್ಷೇತ್ರದ ದೇವಸ್ಥಾನದ ಗೋಡೆಗಳಲ್ಲಿ ಕಾಣುತ್ತಿರುವ ಈ ಶಿಲ್ಪ ಕಲಾಕೃತಿಗಳು ತುಂಬ ಮನಮೋಹಕವಾಗಿದೆ. ಹಾಗೆ ಈ ನಾಟ್ಯ ಮಯೂರಿಯರ ಗೊಂಬೆಗಳಂತೂ ತುಂಬ ಅದ್ಭುತವಾಗಿ ಮೂಡಿಬಂದಿವೆ. ಹರಿಹರೇಶ್ವರ ದೇವಸ್ಥಾನದ ಸುತ್ತಲೂ ಈ ಒಂದು ಶಾಸನಗಳ ಕಲ್ಲನ್ನು ನೀವು ಕಾಣಬಹುದು. ಎಲ್ಲೆಂದರಲ್ಲಿ ಒಂದೊಂದು ಶಾಸನದ ಕಲ್ಲುಗಳನ್ನು ಅಲ್ಲಲ್ಲೇ ಇಟ್ಟಿರುತ್ತಾರೆ.
ನೋಡ್ತಿರ್ತಕ್ಕಂಥ ಈ ಹರಿಹರ ದೇವಸ್ಥಾನದಲ್ಲಿ ಏನಿದ್ದೇವೆ ನಾವೇನು ಕಲಾಕೃತಿಗೊಂಡಿರುವ ಈ ಒಂದು ಕಂಬಗಳನ್ನೇನು ನೋಡ್ತಾ ಇದೀವಿ. ಈ ಒಂದು ದೇವಸ್ಥಾನ ಬಂದು ಚಾಲುಕ್ಯರ ಕಾಲದಲ್ಲಿ ಇದು ಒಂದು ಉದ್ಭವವಾಗಿದೆ ಅಂತಾನು ಕೂಡ ಕೇಳ್ಪಟ್ಟಿದ್ದೀವಿ. ಇದಕ್ಕೆ ದಕ್ಷಿಣ ಕಾಶಿ ದೇವಸ್ಥಾನ ಅಂತ ಕೂಡ ಕರೀತಾರೆ. ಯಾಕೆ ಅಂತಂದ್ರೆ ದಕ್ಷಿಣ ಕಾಶಿ ಅಂತಂದ್ರೆ ಉತ್ತರ ಕಾಶಿಯಲ್ಲಿ ಆ ನದಿ ಹರಿತಾ ಇರ್ತತೆ, ದಕ್ಷಿಣ ಕಾಶಿಯಲ್ಲಿ ತುಂಗೆ ನದಿ ಹರಿತಾ ಇರುತ್ತೆ. ಹಾಗೆ ಈ ದೇವಸ್ಥಾನದ ಹಿಂಭಾಗದಲ್ಲಿರೋದು ಕೂಡ ತುಂಗಭದ್ರಾ ನದಿ. ಆ ಆ ಒಂದು ಕಾರಣಕ್ಕೋಸ್ಕರ ಇದನ್ನ ದಕ್ಷಿಣ ಕಾಶಿ ಅಂತ ಕೂಡ
ಈ ದೇವಸ್ಥಾನದ ಪಕ್ಕದಲ್ಲೂ ಕೂಡ ಒಂದು ಬಸವಣ್ಣನ ವಿಗ್ರಹ ಕೂಡ ಇದೆ ಇಲ್ಲಿ. ಹಾಗೆ ಅದರ ಎದುರುಗಡೆ ಈಶ್ವರನ ದೇವಸ್ಥಾನ ಕೂಡ ಇದೆ. ಇಲ್ಲಿ ಈಶ್ವರನ ವಿಗ್ರಹನೂ ಕೂಡ ನಾವು ಒಳಗಡೆ ಕಾಣಬಹುದು. ಹಾಗೆ ಅದರ ಪಕ್ಕದಲ್ಲಿ ನಾಗರಾವಿನ ಕಲ್ಲುಗಳನ್ನು ನಾವು ಕಾಣಬಹುದು. ಯಾಕೆಂದ್ರೆ ಈಶ್ವರ ಇದ್ದತ್ರ ಬಸವಣ್ಣ ಇರಲೇಬೇಕು ಅನ್ನೋ ಒಂದು ಕಾರಣದಿಂದ ಇದನ್ನ ದೇವಸ್ಥಾನದ ಪಕ್ಕದಲ್ಲೇ ಇದನ್ನ ಇಟ್ಟಿದ್ದಾರೆ.
ಸೌಕರ್ಯ ಹಾಗೆ ಈ ಒಂದು ಹರಿಹರ ಕ್ಷೇತ್ರ ಯಾವ ರೀತಿ ಹುಟ್ಟಿತು ಅಂದರೆ, ಈ ಹರಿಹರ ಕ್ಷೇತ್ರಕ್ಕೆ ಮತ್ತೊಂದು ಹೆಸರೇ ಇತ್ತು ಬೇರೆ. ಅದು ಏನು ಅಂತಂದರೆ, ಮೊದಲು ಈ ಕೆಲವು ವರ್ಷಗಳ ಹಿಂದೆ ಗುಹಾಸುರನೆಂಬ ಒಬ್ಬ ರಾಕ್ಷಸನಿದ್ದಂತೆ. ಏನು ಈ ತುಂಗಭದ್ರಾ ನದಿ ಅಕ್ಕಪಕ್ಕದ ಒಂದು ಊರುಗಳಲ್ಲಿ ಅವನು ಇಡೀ ಹಳ್ಳಿ ಸತ್ ಸುತ್ತಮುತ್ತ ಇರುವ ಇರೋ ಊರುಗಳನ್ನೆಲ್ಲ ತನ್ನ ರಾಜ್ಯನಾಗಿ ವಶ ಮಾಡ್ಕೊಂಡಿದ್ದಂತೆ. ಅವನು ಒಂದು ಸಲ ತಪಸ್ಸಿಗೆ ಕೂತು ಆ ಬ್ರಹ್ಮದೇವರಿಗೇನೆ ವರ ಕೇಳ್ತಾನಂತೆ. ಆ ಬ್ರಹ್ಮದೇವರಲ್ಲಿ ಏನಂತ ವರ ಕೇಳ್ತಾನೆ ಅಂತಂದರೆ, ಯಾವಾಗಲೂ ಸಾವೇ ಬರಬಾರ್ದು, ನನಗೆ ಅಂಥ ವರ ಬೇಕು ಅಂತಂದೇಳಿ ಬ್ರಹ್ಮದೇವರಲ್ಲಿ ಕೇಳ್ತಾನಂತೆ. ಆಗ ಬ್ರಹ್ಮದೇವರು, ನಿನಗೆ ಆ ಥರದ್ದೊಂದು ವರ ಕೊಡ್ಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ನೀನೊಬ್ಬ ನರ ರಾಕ್ಷಸ ಆಗಿರೋದ್ರಿಂದ ಆ ವರ ನಿನಗೆ ಕೊಡ್ಲಿಕ್ಕೆ ಆಗೋದಿಲ್ಲ, ಬೇರೆ ಏನಾದರೂ ವರ ಬೇಕಿದ್ರೆ ಕೇಳು ಅಂತ ಹೇಳಿದಾಗ, ನನಗೆ ಒಂದು ವಿಷ್ಣುವಿನಿಂದ ಹಾಗೆ ಈಶ್ವರನಿಂದ ಇವರಿಬ್ಬರಿಂದ ಸಾವು ನನಗೆ ಸಂಭವಿಸಬಾರ್ದು ಅಂತ ಕೂಡ ಕೇಳ್ತಾನಂತೆ. ಕೇಳಿದಾಗ ಆಯಿತು ಬ್ರಹ್ಮದೇವರು ಅಸ್ತು ಅಂತಂದೇಳಿ ಆಶೀರ್ವಾದ ಮಾಡಿ ವರ ಕೊಟ್ಟು ಹೋಗ್ತಾನಂತೆ. ವರ ಕೊಟ್ಟು ಹೋದ ನಂತರ ಏನು ಗುಹಾಸುರ ಎಂಬ ನಾಲ್ಕು ರಾಕ್ಷಸ ಏನಿದ್ದ ಅವನು ದೇವಾನ್ ದೇವತೆಗಳನ್ನೆಲ್ಲ ಕೀಟ್ಲೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅಂದರೆ ಹಿಂಸೆ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅವರಿಗೆ ಎಲ್ಲೋದ್ರೂ ತಾ ನೆಮ್ಮದಿ ಇರಲ್ಲ, ಆ ರೀತಿ ಹಿಂಸೆ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗ್ತಾನೆ. ಆಗ ಎಲ್ಲ ದೇವಾನ್ ದೇವತೆಗಳು ವಿಷ್ಣುವಿನ ಹತ್ರ ಹಾಗೆ ಈಶ್ವರನ ಹತ್ರ ಈ ಥರ ಒಂದು ಹಿಂಸೆ ಆಗ್ತಾ ಇದೆ ಅಂತಂದೇಳಿ ಕೇಳಲಿಕ್ಕೆ ಹೋದಾಗ, ವಿಷ್ಣು ಮತ್ತು ಈಶ್ವರ ಇಬ್ಬರೂ ಸೇರ್ಕೊಂಡ್ಬಿಟ್ಟು ಆ ಒಬ್ಬ ಏನು ಒಂದು ಅವತಾರ ತಾಳ್ತಾರೆ, ಹರಿಹರ ಅಂತಂದೇಳಿ ಅವತಾರ ತಾಳ್ತಾರೆ. ಒಂದು ಭಾಗ ವಿಷ್ಣುವಿನ ಅವತಾರ, ಒಂದು ಭಾಗ ಈಶ್ವರನ ಅವತಾರ. ಈ ವಿಗ್ರಹದಲ್ಲಿ ನೀವು ವಿಗ್ರಹದಲ್ಲೂ ಕೂಡ ನೀವು ಕಾಣ್ಬೋದು. ಒಂದು ಕೈಯಲ್ಲಿ ತ್ರಿಶೂಲ ಹಿಡ್ಕೊಂಡಿದೆ ವಿಗ್ರಹ, ಹಾಗೆ ಇನ್ನೊಂದು ಕೈಯಲ್ಲಿ ಚಕ್ರ, ಅಂದರೆ ವಿಷ್ಣುವಿನ ಒಂದು ಚಕ್ರವಿದೆ. ಈ ಎರಡು ಹರಿಹರ ಅನ್ನೋ ಒಂದು ಇಬ್ಬರು ಸೇರ್ಕೊಂಡು ಒಂದು ಹರಿಹರ ದೇವರಾಗ್ತಾರೆ, ವಿಷ್ಣು ಮತ್ತು ಈಶ್ವರ ಸೇರ್ಕೊಂಡು. ಆಗ ಒಂದು ಆ ರಾಕ್ಷಸ ಏನಿದ್ದ ಗುಹಾಸುರ ಎಂಬ ರಾಕ್ಷಸನ ಕೊಲ್ಲಲಾಗುತ್ತೆ. ಕೊಂದಾದ ನಂತರ ಗೃ ಗುಹಾಸುರ ಸಾಯುವ ಮುನ್ನ ಅಲ್ಲಿದ್ದಂಥವ್ರಿಗೆ ಹೇಳ್ತಾನೆ, ನಾನು ಇಲ್ಲಿ ಏನು ಈ ಕ್ಷೇತ್ರದಲ್ಲಿ ನಾನು ಇಷ್ಟು ವರ್ಷ ಈ ರಾಜ್ಯ ಆಳಿದ್ದೀನಿ, ನನಗೆ ಈ ಕ್ಷೇತ್ರಕ್ಕೆ ನನ್ನ ಹೆಸರನ್ನೇ ಒಂದು ಇಡಬೇಕು ಅಂತಂದೇಳಿ ಅವನು ಹೇಳ್ತಾನೆ. ಆವಾಗ ಇದು ಈ ಒಂದು ಕ್ಷೇತ್ರಕ್ಕೆ ಅರಣ್ಯ ಕ್ಷೇತ್ರ ಅಂತೇಳಿ ಮೊದಲಿಗೆ ಇದಕ್ಕೆ ಹೆಸರು ಬರುತ್ತೆ. ಹೆಸರು ಬಂದಾದ ನಂತರ ಕಾಲಕ್ರಮೇಣವಾಗಿ ಹೋಗ್ತಾ ಹೋಗ್ತಾ ಇಲ್ಲೇನು ಹರಿಹರೇಶ್ವರ ದೇವರೇನು ನೆಲೆಸಿರುತ್ತೋ, ಹಾಗಾಗಿ ಇಲ್ಲಿರೋಂಥ ಗ್ರಾಮಸ್ಥರು ಅವರು ಇವರೆಲ್ಲ ಸೇರ್ಕೊಂಡು ಆ ಹೆಸರು ಬೇಡ ಅಂತಂದೇಳಿ ಹರಿಹರ ಅನ್ನೋ ಒಂದು ಹೆಸರನ್ನ ಈ ಊರಿಗೆ ನೇಮಕ ಮಾಡ್ತಾರೆ. ನೇಮಕ ಮಾಡಿದ ನಂತರ ಅಲ್ಲಿಂದ ಇಲ್ಲಿವರೆಗೂ ಏನಿದು ಹರಿಹರ ಕ್ಷೇತ್ರವಾಗಿದೆ, ಈ ಆ ಹರಿಹರ ಕ್ಷೇತ್ರವಾಗಿಯೇ ಮುಂದುವರ್ಕೊಂಡು ಹೋಗ್ತಾ ಇದೆ. ಇಲ್ಲಿರೋ ಕಲಾಕೃತಿಗಳಂತೂ ಒಂದಕ್ಕಿಂತ ಒಂದು ವೈಭವವಾಗಿದೆ, ತುಂಬ ಅದ್ಭುತವಾಗಿದೆ.
ಯಾರಾದರೂ ಕೂಡ ಯಾರೇ ಆಗಲಿ ಹರಿಹರದ ಮೂಲಕ ಹೋಗೋರಾದರೆ ಬಂದೋಗಿ ಹರಿಹರ ಕ್ಷೇತ್ರನ ನೋಡಿ.
ಆಗಿನ ಹಿಂದಿನ ಕಾಲದಲ್ಲಿ ಈ ಒಂದು ಹರಿಹರ ಕ್ಷೇತ್ರದಲ್ಲಿ ಏನೇನು ನಡೆದಿತ್ತು ಅನ್ನೋದನ್ನು ಪ್ರತಿಯೊಂದನ್ನು ಈ ಒಂದೊಂದು ಕಲ್ಲಲ್ಲೂ ಶಾಸನಗಳನ್ನು ಬರೆದಿಡಲಾಗಿದೆ. ನೋಡಿ, ಎಷ್ಟು ಕಲ್ಲುಗಳನ್ನು ಇಲ್ಲೆಲ್ಲ ಇಟ್ಟಿದ್ದಾರೆ. ಅಷ್ಟು ಕಲ್ಲುಗಳು ಶಾಸನಗಳೇ ಇಲ್ಲಿ. ಪ್ರತಿಯೊಂದು ಶಾಸನಗಳು ಇಲ್ಲಿದ್ದಾವೆ, ಕಲ್ಲುಗಳಲ್ಲಿ ಬರೆದಿದ್ದಾರೆ.
ನೋಡಿದ್ರಲ್ಲ ಸೌಕರ್ಯ, ನಾನು ನನಗೆ ಗೊತ್ತಿರೋಂಥ ಪ್ರತಿಯೊಂದು ಮಾಹಿತಿನೂ ನಾನು ನಿಮಗೆ ಹರಿಹರ ಕ್ಷೇತ್ರದ ಬಗ್ಗೆ ನಾನು ನಿಮಗೆ ತಿಳಿಸೋದೊಂದು ಪ್ರಯತ್ನ ಮಾಡಿದ್ದೀನಿ. ಹಾಗೆ ಯಾರ್ಯಾರು ಈ ಹರಿಹರ ಕ್ಷೇತ್ರದ ಈ ಒಂದು ಪುಣ್ಯ ಕ್ಷೇತ್ರವನ್ನು ನೋಡಿಲ್ವೋ ದಯವಿಟ್ಟು ಎಲ್ಲರೂ ಬಂದು ಇಲ್ಲಿ ಕಣ್ ತುಂಬ್ಕೋಬೇಕು ಅಂತ ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.